ಬರುವಂತ ಶಿಕ್ಷಕರನ್ನ ತರುವಾಯ ಬರುವಂತ ಯಾವ್ದಾರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂತವ್ರು ಯಾರು ಇದ್ದಾರೆ ಅಂತಂದ್ರೆ ಅದು ಪೌರ ಕಾರ್ಮಿಕರು. ಈ ಪೌರ ಕಾರ್ಮಿಕರ ಬದುಕು ಇವತ್ತು ಯಾವ ರೀತಿ ಆಗಿದೆ ಅಂತಂದ್ರೆ, ಆ ಅತ್ಯಂತ ಪ್ರಮುಖವಾದಂತ ಕೆಲಸವನ್ನು ನಿರ್ವಹಣೆ ಮಾಡುವಂತ ಒಂದು ವೃಂದ ಇವತ್ತು ಅತ್ಯಂತ ನೆಗ್ಲೆಕ್ಟ್ ಆಗಿರುವಂತ ಅಥವಾ ಸರ್ಕಾರದ ಕಣ್ಣಿಗೆ ಕಾಣ್ದಲೇ ಇರುವಂತ ಪರಿಸ್ಥಿತಿಗೆ ಅವ್ರು ತಲುಪಿದ್ದಾರೆ. ಇವತ್ತೇನಾದ್ರೂ ಪೌರ ಕಾರ್ಮಿಕರು ಎರಡು ದಿವಸ ತಾವು ಕೆಲಸ ಮಾಡೋದನ್ನ ನಿಲ್ಲಿಸ್ಬಿಟ್ರೆ ಇಡೀ ರಾಜ್ಯಾದ್ಯಂತ ಇದೊಂದು ದೊಡ್ಡ ಹಾಹಾಕಾರ ಎದ್ದೋಗ್ಬಿಡುತ್ತೆ.
ಏನಾಗ್ಬೇಕು ಹೇಳಿ,
ನಾನು ಮಾನ್ಯ ಸಚಿವರಲ್ಲಿ ಕೇಳುವಂಥದ್ದೇನು ಅಂತಂದ್ರೆ, ತಾವು ಈ ಹೊರಗುತ್ತಿಗೆ ಆಧಾರದ ಮೇಲೆ ಎರಡು ರೀತಿ, ಒಂದು ಅಲ್ಲಲ್ಲಿ ಇರುವಂತ ನಗರ ಪಾಲಿಕೆ, ಪುರಸಭೆ, ಪಟ್ಟಣ ಪಂಚಾಯತಿಗಳ ಮೂಲಕ ಅವರೇ ಕಾಂಟ್ರಾಕ್ಟ್ ತಗೊಂಡಿರುವಂಥದ್ದು, ಮತ್ತೊಂದು ಥರ್ಡ್ ಪಾರ್ಟಿ ಕಾಂಟ್ರಾಕ್ಟ್ ಕೊಟ್ಟಿರುವಂಥದ್ದು. ಈ ಸಮಸ್ಯೆಯನ್ನ ನೀವು ಯಾವಾಗ ಬಗೆಹರಿಸ್ತೀರಾ? ಯಾಕಂದ್ರೆ ನಾವು ಕಳೆದ ಸಾರಿ ಸುಮಾರು ಹದಿಮೂರು ಸಾವಿರಕ್ಕಿಂತ ಹೆಚ್ಚು ಕಾಯಂ ನೌಕರಾತಿಯನ್ನ ಕೊಟ್ಟಿದ್ವಿ.
ಯಾವಾಗ ಬಗೆಹರಿಸ್ತೀರ ಅಂತ ಕೇಳಿ.
ನೀವು ಯಾವಾಗ ಇದನ್ನ ಮಾಡ್ತೀರಾ? ಮತ್ತೆ ಅವರಿಗೆ ನೀವೇನು ಕಾಂಟ್ರಾಕ್ಟ್ ಮೇಲೆ ಕೊಡ್ತಾ ಇದ್ದೀರಾ ಹೊರಗುತ್ತಿಗೆ ಆಧಾರದ ಮೇಲೆ, ಅವರಿಗೆ ಸರಿಯಾದ ಸಮಯಕ್ಕೆ ಸಂಬಳ ಹೋಗ್ತಾ ಇಲ್ಲ. ಅವ್ರಿಗೆ ಕೊಡೋ ನೀವು ಸಂಬಳದಲ್ಲಿ ಸಾಕಷ್ಟು ಹಣ ಕಟ್ಟಾಗ್ತಾ ಇದೆ. ಇದೆಲ್ಲವೂ ಕೂಡ ಸಮಸ್ಯೆ ಸರ್ಕಾರದ ಗಮನದಲ್ಲಿದೆಯಾ ಅಂತ ನಾನು ಕೇಳೋದಕ್ಕೆ ಬಯಸ್ತೀನಿ.
ಸಚಿವರು.
ಹಾ.